ಕೊಚ್ಚಿನ್ ಶಿಪ್ಯಾರ್ಡ್ಗೆ ತುಳುನಾಡ್ದ ಪುದರ್. ಭಾರತೀಯ ನೌಕಾಪಡೆಗೆ 2 ಹಡಗುಗಳ ಹಸ್ತಾಂತರ. ಹಡಗುಗಳಿಗೆ ಐಎನ್ಎಸ್ ಮಲ್ಪೆ ಮತ್ತು ಐಎನ್ಎಸ್ ಮುಲ್ಕಿ ಎಂದು ನಾಮಕರಣ. ಕರಾವಳಿ ದೇಶ ವಿದೇಶದಲ್ಲೂ ತನ್ನ ಹೆಸರನ್ನು ಬಿತ್ತಿದ ಊರು ಇದೀಗ ಕೇರಳದ ಕೊಚ್ಚಿನ್ ಶಿಪ್ ಯಾರ್ಡ್ ಕೊಚ್ಚಿನ್ನಲ್ಲಿ 2 ಯುದ್ಧ ಹಡಗುಗಳನ್ನು ನಿರ್ಮಾಣ ಮಾಡಿದ್ದು, ಭಾರತೀಯ ನೌಕಾಪಡೆಗೆ ಹಸ್ತಾಂತರವನ್ನು ಮಾಡಲಾಯಿತು. ಈ ಹಡಗುಗಳಿಗೆ ಐಎನ್ಎಸ್ ಮಲ್ಪೆ ಮತ್ತು ಐಎನ್ಎಸ್ ಮುಲ್ಕಿ ಎಂದು ನಾಮಕರಣ ಮಾಡಿ ತುಳುನಾಡಿನ 2 ಪ್ರದೇಶದ ಹೆಸರಿಗೆ ಗೌರವ ಮತ್ತು ಹೆಮ್ಮೆಯನ್ನು ನೀಡಿದೆ. ಈ ಯುದ್ಧ ನೌಕೆಗಳು ಭಾರತದ ಸಾಗರದ ಕಡಲ ಕೆಳಗೆ ರಕ್ಷಣೆ ಮಾಡಿ ಭಾರತೀಯ ಸೇವೆಯನ್ನು ಮಾಡುವ ಅವಕಾಶವನ್ನು ಪಡೆದುಕೊಂಡಿರುವುದು ಕರಾವಳಿ ಜನರಿಗೆ ನಿಜಕ್ಕೂ ಹೆಮ್ಮೆಯ ಸಂಗತಿಯಾಗಿದೆ.
NammurExpress, ನಿಮ್ಮ ಸುದ್ದಿಯ ಜೊತೆಗಾರ.